Thiruchitrambalam. Om Shiva Thiruchitrambalam.
Thiruchitrambalam. Arul Param Jyothi Taniperum Karuniye. Thiruchitrambalam. ಗುರುವೇ ಶರಣಂ, ಸದ್ಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಗುರುವೇ ಶರಣಂ, ಆದಿಗುರುವೇ ಶರಣಂ, ಮಹಾಗುರುವೇ ಶರಣಂ, ಗುರುವೇ ಶರಣಂ. thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶ್ರೀ ಗುರುಮನೆಯಲ್ಲಿ ಆಟಿ ಮಾಸದ ಪೂಜೆಯಲ್ಲಿ ಧರ್ಮರಕ್ಷ ಯಜ್ಞದಲ್ಲಿ ಇಪ್ಪತ್ತ ಎಂಟನೇ ದಿನ ಮನುಕುಲದ ಒಳಿತಿಗೆ ಸಿಕ್ಕಿದಂಥ ಜ್ಞಾನಬಿಂದು. ಆ ಜ್ಞಾನಬಿಂದು ಏನು ಅಂತ ಹೇಳಿದರೆ, ನಾವು ಏನನ್ನು ಪಡ್ಕೊಂಡು ಬಂದಿದ್ದೆವು ಅದನ್ನು ನಾವು ಅನುಭವಿಸ್ತಾ ಇದ್ದೇವೆ. ನಾವು ಏನನ್ನು ಪಡ್ಕೊಂಡು ಬಂದಿದ್ದೆವು ಅದನ್ನೇ ನಾವು ಅನುಭವಿಸ್ತಾ ಇರುವುದು. ಏನನ್ನು ಪಡ್ಕೊಂಡು ಬಂದಿದ್ದೇವೆ? ಪಾಪ ಪುಣ್ಯವನ್ನು ಎರಡನ್ನು ಸೇರಿಸಿ ಈ ಭೂಮಿಗೆ ಮನುಷ್ಯ ರೂಪವಾಗಿ ಬಂದಿದ್ದೇವೆ. ಆ ಪಾಪ ಪುಣ್ಯವನ್ನು ನಾವು ಅನುಭವಿಸ್ತಾ ಇದ್ದೇವೆ, ಬೇರೆ ಏನಿಲ್ಲ. ನಾವೇನನ್ನು ಪಡ್ಕೊಂಡು ಬಂದಿದ್ದೇವೆ ಅದನ್ನೇ ನಾವು ಅನುಭವಿಸ್ತಾ ಇರುವುದು. ಜೀವನ ಅಂದರೆ ಪಾಪ ಪುಣ್ಯಗಳ ಪಯಣ, ಇದು ಜೀವನ. ಈ ಜೀವ ನನ್ನದಲ್ಲ ಎಂಬುವ ಸತ್ಯ ಆಗಬೇಕು. ಈ ಜೀವ ನನ್ನದಲ್ಲ ಎಂಬ ಸತ್ಯದ ಅರಿವು ಯಾವಾಗ ನಮ್ಮೊಳಗೆ ಉದಯ ಆಗ್ತದೋ ಆವಾಗ ನಮ್ಮ ದಾರಿ, ನಮ್ಮ ಮಾರ್ಗ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ ಸತ್ಯದ ದಾರಿಯಾಗಿರ್ತದೆ, ಜ್ಞಾನದ ಮಾರ್ಗವಾಗಿರ್ತದೆ. ಈ ಜೀವ ನನ್ನದಲ್ಲ, ಒಂದಲ್ಲ ಒಂದು ದಿನ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ. ಒಂದಲ್ಲ ಒಂದು ದಿನ ಇದು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ. ಆ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ಈ ದೇಹ ಜೀವಂತವಾಗಿರುವಾಗ ಏನನ್ನು ಮಾಡಬೇಕು ಎಂಬ ಜ್ಞಾನ ಪ್ರತಿಯೊಬ್ಬರ ಒಳಗೂ ಇರಬೇಕು. ಭಗವಂತ ನಮಗೆ ಮನುಷ್ಯ ರೂಪವನ್ನು ಕೊಟ್ಟಿದ್ದಾರೆ, ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾರೆ. ಈ ಮನುಷ್ಯ ಜನ್ಮ ಕೊಟ್ಟ ಮೇಲೆ ಈ ದೇಹದಿಂದ ಇನ್ನೊಬ್ಬರಿಗೆ ಏನು ಪ್ರಯೋಜನ, ಈ ಪ್ರಪಂಚಕ್ಕೆ ಏನು ಒಳಿತು ಎಂಬ ಚಿಂತನೆಯನ್ನು, ಎಂಬ ಜ್ಞಾನವನ್ನು ಪ್ರತಿಯೊಬ್ಬರು ಅವರವರೊಳಗೆ ಮಾಡಬೇಕು.
ಶ್ರೀ ಗುರುಮನೆಯ ಭಕ್ತರಿಗೆ ಮುಖ್ಯವಾಗಿ ಶ್ರೀ ಗುರುಮನೆಯ ಭಕ್ತರಿಂದ ಪ್ರಪಂಚಕ್ಕೆ ಮುಖ್ಯವಾಗಿ ಪಾಲಿಸಬೇಕಿದನ್ನು ಗುರುಮನೆಯ ಭಕ್ತರು ಪ್ರತಿಯೊಬ್ಬರು ಪಾಲಿಸಲೇಬೇಕಿದನ್ನು. ಪಾಲಿಸಿದರೆ ನಿಮ್ಮ ಜೀವಾತ್ಮ ತುಂಬ ಸಂತೋಷ ಪಡ್ತದೆ, ನಿಮ್ಮ ಆತ್ಮ ಶುದ್ಧಿ ಆಗ್ತದೆ. ಜೀವಾತ್ಮದಲ್ಲಿ ಅಂಟಿಕೊಂಡಿರುವ ಅನೇಕ ಕಲ್ಮಶಗಳು ತನ್ನಿಂದ ತಾನಾಗಿ ದೂರ ಹೋಗ್ತದೆ. ಭಗವಂತನನ್ನು ನೋಡಲಿಕ್ಕೆ ಅನೇಕ ರೀತಿಯ ಸಾಧನೆಯನ್ನು ಮಾಡ್ತಾರೆ, ಅನೇಕ ರೀತಿಯ ಪೂಜೆ ಪುನಸ್ಕಾರ, ಯೋಗ, ಧ್ಯಾನ ಎಲ್ಲವನ್ನೂ ಮಾಡ್ತಾರೆ. ಆ ಶಕ್ತಿಯನ್ನು ನೋಡಬೇಕು, ಶಕ್ತಿಯನ್ನು ತಿಳಿಬೇಕು, ಆ ಶಕ್ತಿಯ ಅರಿವಾಗಬೇಕು ಅಂತೇಳಿ. ಇದೆಲ್ಲದಕ್ಕಿಂತಲೂ ತುಂಬ ಸುಲಭವಾಗಿ ಕೊಡುವಂಥ ಜ್ಞಾನ ಯಾವುದು ಅಂತೇಳಿದರೆ, ಆ ಭಗವಂತ ಎಲ್ಲಿದ್ದಾನೆ ಅಂತೇಳಿದರೆ ಸಕಲ ಜೀವರಾಶಿಯಲ್ಲಿದ್ದಾನೆ, ಎಲ್ಲರ ಒಳಗೂ ಇದ್ದಾನೆ, ಎಲ್ಲರ ಒಳಗೂ ಭಗವಂತ ಇದ್ದಾನೆ ಅಂತೇಳಿ ನಂಬಿಕೆಯಿಂದ, ಪರಸ್ಪರ ಪ್ರೀತಿಯಿಂದ ಜೀವನವನ್ನು ಮಾಡಿ, ಜೀವನವನ್ನು ಸಾಗಿಸಿ. ಪ್ರತಿಯೊಬ್ಬರ ಒಳಗೂ ಭಗವಂತ ಇದ್ದಾನೆ. ಈ ಪ್ರಪಂಚದಲ್ಲಿ ಏನಾಗಬೇಕಾದರೂ ಕೂಡ ಒಂದು ಕಾರಣ ಬೇಕು. ಕಾರ್ಯ ಮುಂಚಿತವಾಗಿ ಆಗಿರ್ತದೆ, ಕಾರ್ಯ ಮುಂಚಿತವಾಗಿಯೇ ಆಗಿರ್ತದೆ. ಆ ಕಾರ್ಯದತ್ರ ಹೋಗಿ ತಲುಪಲಿಕ್ಕೆ ಒಂದು ಕಾರಣ. ಅದೇ ರೀತಿ ನೀವು ಯಾವ ಕಾರಣಕ್ಕೆ ಬೇಕಾಗಿ ಜನ್ಮವನ್ನು ತೆಗೆದಿದ್ದೀರಿ ಅದನ್ನು ನೀವು ಅನುಭವಿಸ್ತಾ ಇದ್ದೀರಿ. ಯಾವ ಕಾರ್ಯಕ್ಕೆ ಬೇಕಾಗಿ ಜನ್ಮವನ್ನು ಮುಗಿಸ್ತೀರಿ ಅಲ್ಲಿಗೆ ನಿಮ್ಮ ಪಯಣವಾಗಿರ್ತದೆ. ನಿಮ್ಮ ಕಾರ್ಯದ ಕಡೆ ನಿಮ್ಮೆಲ್ಲರ ಪಯಣವಾಗಿರ್ತದೆ. ನಿಮ್ಮ ಪಯಣ ಅದೊಂದು ಕಾರಣ. ಯಾಕೆ ಬೇಕಾಗಿ ಕಾರಣ ಆಗ್ತದೆ ಅದು? ಯಾಕೆ ಬೇಕಾಗಿ ಕಾರಣ ಆಗ್ತದೆ? ಕಾರ್ಯದತ್ರ ಹೋಗಿ ಮುಟ್ಟಬೇಕು, ಕಾರ್ಯವನ್ನು ತಲುಪಬೇಕು ಅಂತೇಳಿ. ಇದೆಲ್ಲ ಭಗವಂತ ನಮಗೆ ಕೊಟ್ಟು ಕಳಿಸಿದಂಥ ವಿಚಾರ. ಈ ಜನ್ಮದಲ್ಲಿ ನಾವು ಹೋದ ಜನ್ಮದಲ್ಲಿ ಮಾಡಿದ ವಿಚಾರವನ್ನು ಅನುಭವಿಸುವುದಾದರೆ ಮುಂದಿನ ಜನ್ಮ ಅಂತ ಇದ್ದರೆ ನಾವು ಯಾವ ರೀತಿ ಬದುಕಬೇಕು ಅಂತೇಳಿ ನಾವೇ ತೀರ್ಮಾನ ಮಾಡಬೇಕು. ಇವತ್ತೊಬ್ಬರನ್ನು ನೋಡಿ ಅವರು ಶ್ರೀಮಂತರಾಗಿದ್ದಾರೆ, ಭಾಳ ಸಂತೋಷವಾಗಿದ್ದಾರೆ, ಭಾಳ ಎತ್ತರ ಸ್ಥಾನದಲ್ಲಿದ್ದಾರೆ ಅಂತೇಳಿ ನಾವು ಅನೇಕ ರೀತಿಯಲ್ಲಿ ಊಹೆ ಮಾಡಿಕೊಳ್ತೇವೆ. ತುಂಬ ಅಲ್ವಾ, ದೊಡ್ಡ ದೊಡ್ಡ ಶ್ರೀಮಂತರನ್ನು ನೋಡುವಾಗ ಅನಿಸ್ತದೆ, ಬದುಕಿದರೆ ಈ ರೀತಿ ಬದುಕಬೇಕಪ್ಪ ಅಂತೇಳಿ. ಅವನಿಗೇನು ಕಮ್ಮಿ ಇಲ್ಲ, ಬೇಕಾದ್ದೆಲ್ಲ ಇದೆ ಅಂತ ಹೇಳ್ತೇವೆ. ಅವನು ಸಂಪಾದನೆ ಮಾಡಿ ಬಂತ ನಾನು ಕೇಳೋದು, ಯಾವ ಸಮಯದಲ್ಲಿ ಏನಾಗಬೇಕು ಅದು ಆಯಿತು, ಯಾವ ಸಮಯದಲ್ಲಿ ಏನಾಗಬೇಕು ಅದೇ ಆಗುದು. ಆದ ಕಾರಣ ಹೇಳುವುದು, ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತದೆ, ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತದೆ. ಕಾಲದ ಹಂಗಿನಲ್ಲಿ ಬದುಕುವರು ನಾವೆಲ್ಲ, ಕಾಲದ ಹಂಗಿನಲ್ಲಿ ಬದುಕುವರು. ನಾವು ಯಾರಿಗೂ ತಲೆಬಾಗದಿದ್ದರೆ, ನಾವು ಯಾರಿಗೂ ಸೋಲದಿದ್ದರೆ ಕಾಲಕ್ಕೆ ಸೋಲಲೇಬೇಕು. ಆ ಕಾಲ ನಮ್ಮನ್ನು ಯಾವ ರೀತಿ ಆಟ ಆಡಿಸಿ ಇಡುತ್ತದೆ ಅಂತೇಳಿ ನಮಗೆ ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ. ಎಲ್ಲವೂ ಕಾಲದ ನಿರ್ಣಯ. ಮನುಷ್ಯನ ಒಳಿತು ಕೆಡುಕು ಕಾಲದ ನಿರ್ಣಯ. ಆ ಕಾಲವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ, ಯಾವ ಕಾಲದಲ್ಲಿ ಏನು ಮಾಡಬೇಕು, ಯಾವ ಸಮಯದಲ್ಲಿ ಏನು ಮಾಡಬೇಕು, ಯಾವ ಪರಿಸ್ಥಿತಿಯಲ್ಲಿ ಹೇಗಿರಬೇಕು ಎಂಬ ವಿಚಾರವನ್ನು ತಿಳಿದು ನಮ್ಮ ಜೀವನವನ್ನು ಮಾಡಿದರೆ ಮುಂದಿನ ಕಾಲಗಳೆಲ್ಲ ನಮಗೆ ಒಳ್ಳೆಯ ಕಾಲವಾಗಿರ್ತದೆ. ಕಾಲ ಒಳ್ಳೆಯದು ಅಂತೇಳಿದರೆ ಕಾಲವೇ ನಮ್ಮ ಜೊತೆ ಸ್ಪಂದಿಸ್ತದೆ. ನಿಮ್ಮ ಒಳ್ಳೆಯ ಸಮಯದಲ್ಲಿ ನೀವು ಒಳ್ಳೆಯದು ಮಾಡದಿದ್ದರೆ, ನಿಮ್ಮ ಒಳ್ಳೆಯ ಕಾಲದಲ್ಲಿ ನೀವು ಒಳ್ಳೆಯದು ಮಾಡದಿದ್ದರೆ, ನಿಮ್ಮ ಒಳ್ಳೆಯ ಟೈಮಿನಲ್ಲಿ ನೀವು ಒಳ್ಳೆಯದು ಮಾಡದಿದ್ದರೆ, ನಿಮ್ಮ ಬ್ಯಾಡ್ ಟೈಮಲ್ಲಿ, ನಿಮ್ಮ ಕೆಟ್ಟ ಸಮಯದಲ್ಲಿ, ನಿಮ್ಮ ಕೆಟ್ಟ ಕಾಲದಲ್ಲಿ ನಿಮ್ಮನ್ನು ಪರಿಪೂರ್ಣವಾಗಿ ಈ ಪ್ರಪಂಚದಿಂದ ಹೊರಗೆ ಹಾಕಿಬಿಡುತ್ತದೆ. ನಿಮ್ಮ ಕೆಟ್ಟ ಸಮಯದಲ್ಲಿ, ನಿಮ್ಮ ಒಳ್ಳೆಯ ಸಮಯದಲ್ಲಿ ಮಾಡಿದಂಥ ಒಳ್ಳೆಯ ಒಳ್ಳೆಯ ವಿಚಾರಗಳು ನಿಮ್ಮನ್ನು ಕಾಪಾಡ್ತದೆ, ನಿಮ್ಮನ್ನು ಕಾಪಾಡಿಯೇ ಕಾಪಾಡ್ತದೆ. ಆದ ಕಾರಣ ನಮ್ಮಲ್ಲಿ ಒಳ್ಳೆಯ ಆರೋಗ್ಯ ಉಂಟು, ಒಳ್ಳೆಯ ವಿದ್ಯೆ ಉಂಟು, ನಮಗೇನು ಬೇಕು ಅಷ್ಟು ಭಗವಂತ ಕೊಟ್ಟಿದ್ದಾನೆ. ಇದನ್ನು ವ್ಯರ್ಥ ಮಾಡಬೇಡಿ, ಇದನ್ನು ಒಳ್ಳೆ ಒಳ್ಳೆಯ ವಿಚಾರಕ್ಕೆ ಉಪಯೋಗಿಸಿಕೊಳ್ಳಿ, ಒಳ್ಳೊಳ್ಳೆಯ ವಿಚಾರಕ್ಕೆ ಉಪಯೋಗಿಸಿಕೊಳ್ಳಿ ನಿಮ್ಮ ಒಳ್ಳೆಯ ಸಮಯವನ್ನು. ಈಗೆಲ್ಲ ನಮಗೆ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ, ನಮಗೆ ಬೇಕಾದಷ್ಟು ಭಗವಂತ ಕೊಟ್ಟಿದ್ದಾನೆ, ನಮಗೆಷ್ಟು ಬೇಕಷ್ಟು ಐಶ್ವರ್ಯ ಕೊಟ್ಟಿದ್ದಾನೆ ಭಗವಂತ ಜೀವನ ಮಾಡಲಿಕ್ಕೆ, ಎಲ್ಲಿಯೂ ನಮಗೆ ಕೊರತೆ ಮಾಡಲಿಲ್ಲ. ಇದೆಲ್ಲ ನಿಮ್ಮ ಒಳ್ಳೆಯ ಸಮಯ. ಒಂದು ಗುರುವಿನ ಸೇವೆ ಮಾಡೋದು, ಒಂದು ಗುರುವಿನ ಹತ್ರ ಜ್ಞಾನವನ್ನು ತಿಳಿದುಕೊಳ್ಳೋದು, ಇದೆಲ್ಲ ಒಳ್ಳೆಯ ಸಮಯ. ಈ ಒಳ್ಳೆಯ ಸಮಯದಲ್ಲಿ ನೀವು ಮಾಡುವ ಕೆಲಸಗಳು ಹತ್ತು ಜನಕ್ಕೆ ಉಪಕಾರವಾಗಿರಲಿ, ಹತ್ತು ಜನರ ಸೇವೆಯಾಗಿರಲಿ. ಈ ಒಳ್ಳೆಯ ಸಮಯದಲ್ಲಿ ನೀವು ಮಾಡುವ ಒಳ್ಳೆಯತನ ನಿಮ್ಮ ಜೀವನದಲ್ಲಿ ಬರುವ ಅನೇಕ ಅನಾಹುತಗಳನ್ನು ತಪ್ಪಿಸ್ತದೆ. ಅನೇಕ ಅನಾಹುತಗಳು ಬರ್ತದೆ ಮನುಷ್ಯರ ಜೀವನದಲ್ಲಿ. ಅದೇ ಹೇಳುದು, ಕಾಲಕ್ಕೆಲ್ಲರೂ ಬಂದಿ, ಕಾಲ ಎಲ್ಲರನ್ನು ಆಟಾಡಿಸಿರ್ತದೆ. ಕಾಲ ಆಟಾಡಿಸುವಾಗ ಕಾಲಕ್ಕೆ ಸ್ವಲ್ಪ ನಮ್ಮ ಮೇಲೆ ಕರುಣೆ ಬರುವಾಗೆ ನಮ್ಮ ಜೀವನವನ್ನು ಮಾಡಬೇಕು, ನಡೆಸಿಕೊಂಡು ಹೋಗಬೇಕು. ಕಾಲಕ್ಕೆ ಕರುಣೆ ಬರಬೇಕು ಅಂತಿದ್ದರೆ ನಮ್ಮ ಜೀವನವನ್ನು ನಾವು ಸ್ವಲ್ಪ ಪವಿತ್ರವಾದ ಸ್ಥಿತಿಯಲ್ಲಿ ನಡೆಸಿಕೊಂಡು ಹೋಗಬೇಕು. ಅದೆಷ್ಟೇ ಕಷ್ಟ ಬಂದರೂ ಏನೇ ಆದರೂ ಕೂಡ ಆ ಭಗವಂತನ ನಾಮಸ್ಮರಣೆಯನ್ನು ಬಿಡಬಾರ್ದು, ಆ ಗುರುವಿನ ನಾಮಸ್ಮರಣೆಯನ್ನು ಬಿಡಬಾರ್ದು, ಭಗವಂತನ ಪಾದವನ್ನು ಬಿಡಬಾರ್ದು, ಗುರುವಿನ ಪಾದವನ್ನು ಬಿಡಬಾರ್ದು, ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಅದೆಷ್ಟೇ ಕಷ್ಟ ಬರಲಿ, ಅದು ಏನೇ ಆಗಲಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಗುರುವೇ ಶರಣಂ, ಗುರುವೇ ಶರಣಂ, ಗುರುವೇ ಶರಣಂ ಎಂಬ ಪವಿತ್ರವಾದ ಪ್ರಾರ್ಥನೆ ನಮ್ಮ ಒಳಗೆ ಅನುದಿನವೂ ಅನುಕ್ಷಣವೂ ನಡೀತಾನೇ ಇರಬೇಕು. ಯಾವುದೇ ಕೆಲಸ ಮಾಡುವಾಗಾದರೂ ಸರಿ, ಯಾವುದೇ ರೀತಿಯ ವಿಚಾರದಲ್ಲಿ ನಾವು ಭಾಗವಹಿಸಿದರೂ ಸರಿ, ಪಾಲ್ಗೊಂಡರೂ ಸರಿ, ನಮ್ಮ ಒಳಗೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಗುರುವೇ ಶರಣಂ, ಗುರುವೇ ಶರಣಂ, ಗುರುವೇ ಶರಣಂ ಎಂಬ ಪ್ರಾರ್ಥನೆ, ಎಂಬ ಜ್ಞಾನ ನಮ್ಮೊಳಗೆ ಓಡಾಡ್ತಾನೇ ಇರಬೇಕು. ಎಲ್ಲಿದ್ದರೂ ಸರಿ, ನೀವು ಹೇಗಿದ್ದರೂ ಸರಿ, ಆ ಪ್ರಾರ್ಥನೆ ನಿಮ್ಮನ್ನು, ನಿಮ್ಮ ಜೀವನವನ್ನು ಬದಲಾಯಿಸ್ತದೆ, ನಿಮ್ಮ ಜೀವನವನ್ನು ಬದಲಾಯಿಸ್ತದೆ. ನಿಮ್ಮೊಳಗೆ ಅನೇಕ ರೀತಿಯ ಕೆಲವೆಲ್ಲ ವಿಚಾರಗಳು ಇರ್ಬೋದು. ಒಬ್ಬ ವಿಪರೀತ ಡ್ರಿಂಕ್ಸ್ ಮಾಡ್ತಾನೆ ಅಂತ ಇಟ್ಟುಕೊಳ್ಳುವ ಉದಾಹರಣೆ, ಅವನೊಳಗೆ ಇಂಥ ಒಂದು ಪ್ರಾರ್ಥನೆ ಹೋದರೆ ತನ್ನಿಂದ ತಾನಾಗಿ ಅವನು ಆ ಡ್ರಿಂಕ್ಸಿಂದ ದೂರ ಹೋಗ್ತಾನೆ. ಖಂಡಿತವಾಗಿ ಅನೇಕ ಕೆಟ್ಟ ಚಟಗಳೆಲ್ಲ ಇರ್ತದೆ, ಅದರಿಂದ ದೂರ ಹೋಗಬೇಕಾ? ಇಂಥ ಪ್ರಾರ್ಥನೆ ನಿಮ್ಮ ಒಳಗೆ ಇಪ್ಪತ್ತ ನಾಲ್ಕು ಗಂಟೆ ಓಡಾಡ್ತಾನೆ ಇರಬೇಕು. ಆಗ ನಿಮ್ಮ ಆತ್ಮ ಶುದ್ಧಿ ಆಗ್ತದೆ, ನಿಮ್ಮ ಜೀವಾತ್ಮ ಶುದ್ಧಿ ಆಗ್ತದೆ. ಆಗ ನಿಮ್ಮ ಜೀವಾತ್ಮ ಶುದ್ಧ ಆಗ್ತಾ ಶುದ್ಧ ಆಗ್ತಾ ಶುದ್ಧ ಆಗ್ತಾ ಅದು ಇನ್ನು ಪವಿತ್ರತೆಯ ಕಡೆಯಾಗಿ ಹೋಗ್ತದೆ. ಎಲ್ಲಿ ಪವಿತ್ರತೆ ಉಂಟು, ಎಲ್ಲಿ ಪವಿತ್ರದ ದಾರಿ, ಯಾವುದು ಪವಿತ್ರ ಎಂಬ ವಿಚಾರವನ್ನದು ಸರಿಯಾಗಿ ಅರ್ಥ ಮಾಡಿಕೊಂಡು ಅದೇ ದಾರಿಯಲ್ಲಿ ಪಯಣವನ್ನು ಮಾಡ್ತದೆ. ಜೀವಾತ್ಮ ಯಾವ ದಾರಿಯಲ್ಲಿ ಪಯಣ ಮಾಡ್ತದೋ ಅದೇ ದಾರಿಯಲ್ಲಿ ನಾವು ಕೂಡ ಪ್ರಯಾಣ ಮಾಡ್ತಿರುವುದು. ಜೀವಾತ್ಮ ಯಾವ ದಾರಿಯನ್ನು ಹುಡುಕಿಕೊಂಡು ಹೋಗ್ತಾ ಉಂಟೋ ಅದೇ ರೀತಿ ನಾವು ನಮ್ಮ ಜೀವನದ ಪಯಣವನ್ನು ಮಾಡೋದು. ಇದು ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ವಿಚಾರ. ಎಲ್ಲದಕ್ಕೂ ಸಂಬಂಧ ಉಂಟು ಅಂತ ಹೇಳುದು. ಕಾಲ, ಜೀವಾತ್ಮ, ಕರ್ಮ, ಋಣ ಎಲ್ಲದಕ್ಕೂ ಒಂದು ಸಂಬಂಧ ಇರುವಂಥ ವಿಚಾರ. ಇದು ತುಂಬ ಸತ್ಯವಾದ ವಿಚಾರ. ಎಲ್ಲ ಮಾಡೋದು ಯಾವುದು? ನಮ್ಮ ಜೀವಾತ್ಮ. ಎಲ್ಲ ಸ್ಟೋರೇಜ್ ಆದ್ದು ಇಲ್ಲಿ ನಮ್ಮ ಜೀವಾತ್ಮದಲ್ಲಿ. ಆ ಜೀವಾತ್ಮ ಏನನ್ನು ಬಯಸ್ತದೆ, ಏನನ್ನು ಆಸೆ ಪಡ್ತದೆ, ಅದನ್ನು ನಾವು ಮಾಡ್ತಾ ಇದ್ದೇವೆ. ಈ ದೇಹದ ಮೂಲಕ ಎಲ್ಲವನ್ನೂ ಮುಗಿಸ್ತೇವೆ. ಆಗ ಜೀವಾತ್ಮದ ಆಸೆಯನ್ನು ನಾವು ಮುಗಿಸಬೇಕು ಮೊದಲು. ಜೀವಾತ್ಮ ಏನು ಹೇಳ್ತಾ ಅದನ್ನು ಕೇಳಬೇಕು. ಎಲ್ಲವೂ ಮಾಡೋದು ಜೀವಾತ್ಮವೇ. ಆಗ ಜೀವಾತ್ಮದಲ್ಲಿ ಸಾವಿರ ಆಸೆಗಳಿದ್ದ ಪಕ್ಷದಲ್ಲಿ ನಾವು ಸಾಧನೆ ಮಾಡಿದರೆ, ಆ ಭಗವಂತನನ್ನು ಹುಡುಕಲಿಕ್ಕೆ ಹೋದರೆ ಸಿಗ್ತದಾ? ನೀವೆಷ್ಟು ಸಾಧನೆ ಮಾಡಿದರು, ಎಷ್ಟು ಕಣ್ಣು ಮುಚ್ಚಿ ಕೂತ್ಕೊಂಡ್ರು, ಏನು ಧ್ಯಾನ ಮಾಡಿದರು, ನಿಮ್ಮ ಜೀವಾತ್ಮದಲ್ಲಿ ಅಂಟಿಕೊಂಡ ವಿಚಾರ ನಿಮ್ಮನ್ನು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಅದೆಂಥ ಪರಮಶ್ರೇಷ್ಠ ಗುರು ಆದರೂ ಸರಿ, ನಿಮ್ಮನ್ನು ಪವಿತ್ರ ಮಾಡಲಿಕ್ಕೆ ಆಗುವುದಿಲ್ಲ, ಖಂಡಿತ ಆಗುವುದಿಲ್ಲ. ಅದು ಒಂದು ದಿನ ಎರಡು ದಿನದಲ್ಲಿ ಎಲ್ಲ ಆಗುವ ವಿಷಯ ಅಲ್ಲ. ಆ ಜೀವಾತ್ಮವನ್ನು ಪವಿತ್ರ ಮಾಡಬೇಕಾ? ಒಂದು ಗುರುವಿನ ಸೇವೆ ಬಹಳ ಮುಖ್ಯ. ಗುರುವಿನ ಸೇವೆಯಲ್ಲಿ ಅಂತ ಇದು ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಆದರೆ ಇಲ್ಲಿರುವ ವಿಚಾರ ಏನು ಅಂತೇಳಿದರೆ, ನೀವು ಆಯ್ಕೆ ಮಾಡುವ ಗುರು, ನೀವು ಆಯ್ಕೆ ಮಾಡುವ ಗುರು ಯಾವ ರೀತಿ ಇದ್ದಾರೆ ಅದರ ಮೇಲೆ ಡಿಪೆಂಡ್ ಆಗಿದೆ. ನೀವು ಆಯ್ಕೆ ಮಾಡುವ ಗುರು ಪವಿತ್ರವಾಗಿರಬೇಕು. ನೀವು ಆಯ್ಕೆ ಮಾಡುವ ಗುರು ಪವಿತ್ರವಾಗಿರಬೇಕು, ಪ್ರಕೃತಿಯ ಸಂಬಂಧದಲ್ಲಿರಬೇಕು, ಪ್ರಕೃತಿಯಾಗಿ ಇರಬೇಕು. ಎಲ್ಲ ಜೀವರಾಶಿಯಲ್ಲಿ ಭಗವಂತ ಇದ್ದಾನೆ ಎಂಬ ಸತ್ಯವನ್ನು ತಿಳಿದ ಗುರು ಆಗಬೇಕು. ಅಂಥ ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದರೆ ಅಂಥ ಗುರುವಿನ ಸೇವೆಯನ್ನು ಮಾಡಿ ನಿಮ್ಮ ನಿಮ್ಮ ಜೀವಾತ್ಮವನ್ನು ಪವಿತ್ರಗೊಳಿಸಿ ಮುಂದಿನ ಜನ್ಮ ಅಂತ ಹೇಳಿದರೆ ಒಂದು ಪವಿತ್ರವಾದ ಸ್ಥಿತಿಯಲ್ಲಿ ಬನ್ನಿ. ಮನುಷ್ಯ ಜನ್ಮದಲ್ಲಿ ಉನ್ನತ ಸ್ಥಿತಿಯಲ್ಲಿ ಬನ್ನಿ. ಮನುಷ್ಯ ಜನ್ಮದಲ್ಲಿ ಉನ್ನತ ಸ್ಥಿತಿ ಅಂದರೆ ಏನು? ಒಂದು ಜ್ಞಾನ ಮಾರ್ಗ, ಜ್ಞಾನದ ದಾರಿ. ಈ ಜ್ಞಾನದ ದಾರಿ ಎಂಬುದು ಸಾಧನೆ ಮೂಲಕ ಬರುವುದಲ್ಲ.
ಜ್ಞಾನ ಎಂಬುದು ಸಾಧನೆ ಮೂಲಕ ಬರುವುದಿಲ್ಲ. ಯೋಗ ಮಾಡುವಾಗ, ಧ್ಯಾನ ಮಾಡುವಾಗ ಹಾಗೂ ಇನ್ನು ಅನೇಕ ರೀತಿಯ ಸತ್ಸಂಗ, ಅನೇಕ ರೀತಿಯ ಪಾರಾಯಣ, ಅನೇಕ ರೀತಿಯ ಪೂಜೆ, ಅನೇಕ ರೀತಿಯ ವೇದ, ಅನೇಕ ರೀತಿಯ ದೈವಿಕದ ವಿಚಾರಗಳು, ಇದೆಲ್ಲವೂ ನಮ್ಮ ಮನಸ್ಸಿಗೆ ಒಂದು ಶಾಂತಿಯನ್ನು ಕೊಡುತ್ತದೆ ಹೊರತು ಜ್ಞಾನವನ್ನು ಕೊಡುವುದಿಲ್ಲ. ಭಾಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಇದೆಲ್ಲ ನಮ್ಮ ಮನಸ್ಸಿಗೊಂದು ಶಾಂತಿಯನ್ನು ಕೊಡುತ್ತದೆ, ಒಂದು ಶಾಂತಿ ಸಿಗ್ತದೆ, ಒಂದು ಅಲ್ಪ ಶಾಂತಿ, ತಾತ್ಕಾಲಿಕ ಶಾಂತಿ. ಆದರೆ ಜ್ಞಾನ ಸಿಗಬೇಕಾ? ನಿಮ್ಮ ಒಳಗಿನ ಸತ್ಯವನ್ನು ನೀವು ತಿಳಿಯಬೇಕು. ನಿಮ್ಮ ಒಳಗಿನ ಸತ್ಯವನ್ನು ನೀವು ಯಾವಾಗ ತಿಳಿತೀರೋ ಆವಾಗ ನಿಮ್ಮ ನಿಮ್ಮ ಒಳಗಿನ ಚೈತನ್ಯ ಏನು ಅಂತೇಳಿ ನಿಮಗೆ ಅರ್ಥ ಆಗ್ತದೆ. ಮನುಷ್ಯ ಜನ್ಮ ಅಂದರೆ ಅಂತ ಅರ್ಥ ಆಗ್ತದೆ. ಪ್ರತಿಯೊಂದು ವಿಚಾರವೂ ಅರ್ಥ ಆಗ್ತದೆ. ಇದೆಲ್ಲ ಅರ್ಥ ಆಗಬೇಕು ಅಂತಾದರೆ ಪ್ರಪಂಚ ನಿಮ್ಮನ್ನು ದೂರ ಮಾಡಬೇಕು. ಇದೆಲ್ಲ ಅರ್ಥ ಆಗಬೇಕು ಅಂತ ಹೇಳಿದರೆ ಪ್ರಪಂಚ ನಿಮ್ಮನ್ನು ದೂರ ಮಾಡಬೇಕು. ಪ್ರಪಂಚ ಯಾವಾಗ ನಿಮ್ಮನ್ನು ದೂರ ಮಾಡ್ತದೋ ಆವಾಗ ನಿಮಗೆ ಭಗವಂತ ಆ ಶಕ್ತಿ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮನ್ನು ನಿಮ್ಮ ಒಳಗೆ ಅನೇಕ ರೀತಿಯ ಜ್ಞಾನವನ್ನು ಕೊಡ್ತಾನೇ ಬರ್ತಾನೆ. ಸತ್ಯದ ದಾರಿ ಉಂಟು, ಈ ಸತ್ಯದ ದಾರಿಯಲ್ಲಿ ಪಯಣ ಮಾಡು, ನಂಬಿಕೆಯಲ್ಲಿ ಪಯಣ ಮಾಡು, ನಾನು ಎಂಬುದನ್ನು ಬಿಟ್ಟು ಪಯಣ ಮಾಡು. ಈ ಪ್ರಪಂಚ ನಿನ್ನನ್ನು ದೂಡಲಿಲ್ಲ, ಪ್ರಪಂಚ ನಿನ್ನನ್ನು ದೂರ ಮಾಡಲಿಲ್ಲ, ಪ್ರಪಂಚದಿಂದ ನಾನು ನಿನ್ನನ್ನು ಹೊರಗೆ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಯಾರು? ಗುರು. ನೀನು ಈ ಪ್ರಪಂಚದಲ್ಲಿದ್ದರೆ ಇನ್ನೂ ಮಾಯೆಯಲ್ಲೇ ಇರ್ತಿ. ಆ ಮಾಯೆಯಿಂದ ನಿನ್ನನ್ನು ನಾನು ಹೊರಗೆ ಕರ್ಕೊಂಡು ಬಂದೆ. ಯಾಕೆ ಕರ್ಕೊಂಡು ಬಂದೆ? ನೀನು ಹುಟ್ಟಿದ್ದು ಯಾಕೆ? ಮನುಷ್ಯ ಜನ್ಮ ಅಂದರೆ ಏನು? ನಿನ್ನಿಂದ ಏನಾಗಬೇಕು ಪ್ರಪಂಚಕ್ಕೆ ಎಂಬ ವಿಚಾರ ಆ ಗುರುವಿನ ಒಳಗೆ, ಆ ಭಕ್ತನ ವಿಚಾರವು, ಆ ಸಾಧಕನ ವಿಚಾರವು, ಅವನ ಅಂತರ್ಜ್ಞಾನವು, ಅವನ ಆತ್ಮರಹಸ್ಯವು, ಎಲ್ಲ ವಿಚಾರವು ನೀವು ಆಯ್ಕೆ ಮಾಡುವ ಗುರುವಿಗೆ ತಿಳಿದಿರಬೇಕು. ಅಂಥ ಗುರುವನ್ನು ನೀವು ಆಯ್ಕೆ ಮಾಡಬೇಕು ನಿಮ್ಮ ಜೀವನದಲ್ಲಿ. ಇನ್ನು ಮುಂದೆ ಹೇಳುವಂಥ ವಿಚಾರ ಅರ್ಥ ಆಗ್ತದೆ ಹೇಳೋದು? ಅಂಥ ಗುರುವನ್ನು ಆಯ್ಕೆ ಮಾಡಿ. ಅಂಥ ಗುರುವನ್ನು ನೀವು ಆಯ್ಕೆ ಮಾಡುವಾಗ ನಿಮ್ಮ ಒಳಗೆ ಅನೇಕ ವಿಚಾರಗಳು ಪರಿವರ್ತನೆ ಆಗ್ತದೆ. ಅಂಥ ಗುರುವಿನ ಸೇವೆಯನ್ನು ಮಾಡಿ.
ಖಂಡಿತವಾಗಿಯೂ ನೀವು ಯಾವುದೇ ಸಾಧನೆ ಮಾಡದೆ ಆ ಗುರುವಿನ ಅನುಗ್ರಹದಿಂದ ನಿಮ್ಮ ಒಳಗಿನ ಎಲ್ಲ ಶಕ್ತಿ, ಚೈತನ್ಯ, ಜನ್ಮ ರಹಸ್ಯವನ್ನು ತಿಳಿದುಕೊಳ್ಳಲಿಕ್ಕೆ ಆಗ್ತದೆ. ಅಂಥ ಪರಮಶ್ರೇಷ್ಠ ಗುರುಗಳು ಸಿಗಬೇಕು. ಖಂಡಿತವಾಗಿ ಇದ್ದಾರೆ, ಖಂಡಿತವಾಗಿಯೂ ಇದ್ದಾರೆ. ನಮಗೆ ಆಯ್ಕೆ ಮಾಡಲಿಕ್ಕೆ ಮಾತ್ರ ಗೊತ್ತಿಲ್ಲ ಅಷ್ಟೇ. ಅಂಥ ಗುರುಗಳಲ್ಲಿರುವ ಕಾರಣ ಇವತ್ತಿಗೆ ಪ್ರಪಂಚ ಇಷ್ಟು ಚೆನ್ನಾಗಿದೆ, ಇಷ್ಟರ ಮಟ್ಟಿಗಿದೆ. ಇದಕ್ಕೊಂದು ಉದಾಹರಣೆಯನ್ನು ಹೇಳ್ಬೋದು. ಒಳ್ಳೆಯ ಮನುಷ್ಯರ ಬಗ್ಗೆ ಒಂದು ಉದಾಹರಣೆಯನ್ನು ಹೇಳ್ಬೋದು. ಭಾರತ ದೇಶದ ಪ್ರಧಾನಮಂತ್ರಿಯಾಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮರಣ ಪಡುವ ಸಮಯದಲ್ಲಿ ಅವರ ಮನೆಯ ಬಾಡಿಗೆ ಕೂಡ ಅವರು ಕೊಡಲಿಲ್ಲ. ಅವರು ಪ್ರಧಾನಮಂತ್ರಿಯಾಗಿದ್ದರು. ಅವರ ಮನೆಯ ಬಾಡಿಗೆ ಕೂಡ ಕೊಡಲಿಲ್ಲ ಅಂತೇಳಿದರೆ ಅವರ ಆತ್ಮ ಎಷ್ಟು ಪವಿತ್ರವಾಗಿರಬೇಕು, ಅವರ ಮನಸ್ಸು ಎಷ್ಟು ಪವಿತ್ರವಾಗಿರಬೇಕು, ಅವರ ಸ್ಥಿತಿ ಎಷ್ಟು ಪವಿತ್ರವಾಗಿರಬೇಕು, ಅವರೆಂಥ ದೇಶಭಕ್ತರಾಗಿರಬೇಕು ಎಂಬ ಪ್ರಶ್ನೆ, ಪ್ರಶ್ನೆಗೆ ಉತ್ತರ ಈ ಒಂದು ಘಟನೆಯನ್ನು ಕೇಳುವಾಗ ಎಲ್ಲರ ಒಳಗೂ ಉದಯ ಆಗ್ತದೆ. ಹೌದಾ ಅಲ್ವಾ? ಒಂದು ಪ್ರಧಾನಮಂತ್ರಿ ಮನೆಗೆ ಬಾಡಿಗೆ ಕೊಡಲಿಲ್ಲ ಅಂತ ಹೇಳಿದರೆ ಏನರ್ಥ? ಎಷ್ಟು ಸತ್ಯವಂತರಾಗಿರ್ಬೇಕು ಅವರು. ಹ್ಞೂ ಅದೇ ರೀತಿ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದಂಥ ಕಾಮರಾಜ ಅವರು ಮರಣ ಪಡೋ ಸಮಯದಲ್ಲಿ ಅವರ ಮನೆಯಲ್ಲಿ ಊಟಕ್ಕೆ ಅಕ್ಕಿ ಕೂಡ ಇಲ್ಲ ಆಯಿತು. ಒಂದು ಮುಖ್ಯಮಂತ್ರಿ ಮನೆಯಲ್ಲಿ ಅಕ್ಕಿ ಇಲ್ಲ ಅಂತ ಹೇಳಿದರೆ ಹೇಗೆ? ಅವರು ಮರಣ ಪಡುವ ಸಮಯದಲ್ಲಿ. ಅದೇ ರೀತಿ ಇನ್ನೊಬ್ಬರು ತಮಿಳುನಾಡಿನ ಮುಖ್ಯಮಂತ್ರಿ ಅಣ್ಣಾದೊರೈ ಅವರು ಕೂಡ ಮರಣ ಪಡುವ ಸಮಯದಲ್ಲಿ ಅವರ ಮನೆಯ ಬಾಡಿಗೆಯೂ ಕೊಡಲಿಲ್ಲ, ಕೈಯಲ್ಲಿ ಕೇವಲ ಒಂದು ಇನ್ನೂರೈವತ್ತು ರೂಪಾಯಿ ಇತ್ತು. ಇದೆಲ್ಲ ಸ್ವಲ್ಪ ಹಳೆಯ ಕತೆ. ಹೊಸ ಕಥೆಯನ್ನು ಹೇಳ್ಬೋದು ಒಂದು ಒಳ್ಳೆಯ ವ್ಯಕ್ತಿಯ ಬಗ್ಗೆ. ನಮ್ಮ ರಾಷ್ಟ್ರಪತಿಯಾಗಿದ್ದಂಥ ಅಬ್ದುಲ್ ಕಲಾಂ ಅವರು ಮರಣ ಪಡುವ ಸಮಯದಲ್ಲಿ ಅವರಲ್ಲಿದ್ದದ್ದೇನು? ಎರಡು ಕೋಟು, ಆ ಕೋಟ್ ಹಾಕ್ತಾರೆ ಅವರು, ಕೋಟ್, ಎರಡು ಕೋಟು ಮತ್ತು ಎರಡು ಪ್ಯಾಂಟ್ ಅವರದ್ದು. ಅದಾದ ನಂತರ ಅವರಿಗೆ ಬೇಕಾದ ಕೆಲವು ಪುಸ್ತಕಗಳು, ಅದಾದ ನಂತರ ಒಂದು ಎರಡೂವರೆ ಸಾವಿರ ರೂಪಾಯಿ ಅವರ ಕೈಯಲ್ಲಿತ್ತು.
ಅವರಿಗಾಗಿ ಅವರು ಏನು ಮಾಡಿದ್ದಾರೆ? ಪ್ರಪಂಚವೇ ಅವರನ್ನು ಸ್ವಾಗತ ಮಾಡಿತ್ತು. ನಾಸಾದಲ್ಲಿ ಎಲ್ಲ ವಿಜ್ಞಾನಿಗಳು, ನೀವು ಬನ್ನಿ, ನಮಗೆ ಅನೇಕ ರೀತಿಯ ಜ್ಞಾನವನ್ನು ಕೊಡಿ, ವಿಜ್ಞಾನದ ಬಗ್ಗೆ ನಿಮಗೇನು ಬೇಕು ಎಲ್ಲವನ್ನೂ ನಾವು ನೋಡಿಕೊಳ್ತೇವೆ ಅಂತೇಳಿ. ಆದರೆ ಅವರೇನು ಹೇಳಿದರು? ಬೇಡಪ್ಪ, ನನಗಿದೆಲ್ಲ ಬೇಡ, ನನ್ನ ದೇಶವೇ ಮುಖ್ಯ, ನನ್ನ ದೇಶದಲ್ಲಿರುವ ಅನೇಕ ಜನ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ನನ್ನಿಂದ ಆದ ಒಂದು ಜ್ಞಾನವನ್ನು ನಾನು ಕರುಣಿಸ್ತೇನೆ, ನನಗೊಂದು ಶಾಲೆಯಲ್ಲಿ ಸಣ್ಣ ಒಂದು ಮಾಸ್ಟರಿನ ಕೆಲಸ ಕೊಡಿ. ಇದು ತುಂಬ ದೂರದ ವಿಚಾರ ಅಲ್ಲ, ಬಹಳ ಹತ್ತಿರದ ವಿಚಾರ ಇದು. ಹೀಗೆ ನಮ್ಮ ದೇಶದಲ್ಲಿ ಅನೇಕ ಪವಿತ್ರ ಆತ್ಮಗಳಿದೆ. ಇದು ಕಣ್ಣಿಗೆ ಕಾಣ್ತಾ ಇಲ್ಲ, ಇದು ಬೆಳಕಿಗೆ ಬರ್ತಾ ಇಲ್ಲ. ಅವರಿಗೆ ಏನು ಬೇಕಾದರೂ ಮಾಡ್ಬೋದಿತ್ತು. ರಾಷ್ಟ್ರಪತಿಯಾಗಿದ್ದರು, ಅದಲ್ಲದೆ ಭಾಳಷ್ಟು ಜ್ಞಾನ ಇತ್ತು, ಎಷ್ಟು ಸಹ ಸಂಪಾದನೆ ಮಾಡ್ಬೋದಿತ್ತು, ಎಷ್ಟು ಎತ್ತರದಲ್ಲಿ ಕೂಡ ಇರ್ಬೋದಿತ್ತು ಅವರು, ಅಬ್ದುಲ್ ಕಲಾಂ. ಆದರೆ ಅವರು ಏನು ಹೇಳಿದರು? ಹ್ಞೂ ಎಷ್ಟು ಪವಿತ್ರವಿರಬೇಕು ಅವರ ಚಿಂತನೆ, ಎಷ್ಟು ಸತ್ಯವಾಗಿರಬೇಕು ಅವರ ಜೀವನ, ಎಷ್ಟು ದೇಶಭಕ್ತಿ ಇರಬೇಕು ಅವರ ಒಳಗೆ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಇವರೆಲ್ಲರೂ ಆದರ್ಶ ಪುರುಷರು. ಈ ವಿಷಯ ಒಂದು ಸಮಾಜದಲ್ಲಿ ನಡೆಯುವಂಥ ವಿಚಾರ. ಈಗ ಹೇಳಿದಂಥ ಮಹಾನುಭಾವರ ಹೆಸರುಗಳೆಲ್ಲ ಸಮಾಜಕ್ಕೆ ಸಂಬಂಧಪಟ್ಟು, ಒಂದು ಸಮಾಜದೊಳಗೆ ಇಂತೆಂಥ ಪವಿತ್ರ ಆತ್ಮ ಇದೆ ಅಂತ ಹೇಳಿದರೆ ಇವಾಗಲೂ ಇದ್ದಾರೆ, ಆದರೆ ಬೆಳಕಿಗೆ ಬರ್ತಾ ಇಲ್ಲ ಅಂತ ಹೇಳು. ಅವರ ಸ್ಥಿತಿ ಬೆಳಕಿಗೆ ಬರ್ತಾ ಇಲ್ಲ. ಅವರೆಷ್ಟು ಸಂಪಾದನೆ ಮಾಡ್ತಾರೆ, ಅದೇ ಸಂಪಾದನೆಯಲ್ಲಿ ಇವತ್ತು ಜೀವನ ಮಾಡುವವರಿದ್ದಾರೆ. ಐನೂರು ರೂಪಾಯಿ ಸಂಪಾದನೆ ಮಾಡ್ತಾರೆ, ಐನೂರು ರೂಪಾಯಿಯಲ್ಲೇ ಜೀವನ ಮಾಡುವವರಿದ್ದಾರೆ. ನಾಳೆಗೆ ಒಂದು ರೂಪಾಯಿ ಎಂಬುದಿಲ್ಲ, ಇನ್ನೊಬ್ಬರ ಹತ್ರ ಕೇಳುವುದೂ ಇಲ್ಲ, ತನ್ನ ಸ್ವಾಭಿಮಾನವನ್ನು ಅವರಿಗೆ ಬಿಟ್ಟುಕೊಳ್ಳಿಕ್ಕೆ ಆಗುವುದೂ ಇಲ್ಲ. ಬೇಕಾದಷ್ಟು ಜ್ಞಾನ ಪ್ರತಿಭೆಗಳವರೊಳಗಿದೆ, ಆದರೂ ಕೂಡ ಆ ಮನಸ್ಸಾಕ್ಷಿಗೆ ಅವರು ವಿರುದ್ಧವಾಗಿ ನಡೆಯುವುದಿಲ್ಲ. ಇಂಥ ಪವಿತ್ರ ಆತ್ಮಗಳಲ್ಲಿರುವ ಕಾರಣ ಈ ದೇಶ, ಈ ಭೂಮಿ ಇಷ್ಟು ಚೆನ್ನಾಗಿದೆ ಅಂತ ಹೇಳೋದು. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಹಾಗಾದರೆ ಸಮಾಜದಲ್ಲೇ ಇಂಥ ಪವಿತ್ರ ಆತ್ಮಗಳಿದ್ದರೆ ಇನ್ನು ಜ್ಞಾನದಲ್ಲಿ ಆ ಭಗವಂತನನ್ನು ಹುಡುಕಿಕೊಂಡು ಹೋಗುವ ಮಹಾಮಹಾಜ್ಞಾನಿಗಳಲ್ಲಿ ಅದೆಷ್ಟು ವಿಷಯಗಳಿರ್ಬೋದು, ಅದೆಷ್ಟು ಸೂಕ್ಷ್ಮತೆ ಅಡಗಿರ್ಬೋದು, ಅವರ ಸ್ಥಿತಿಗತಿಗಳು ಯಾವ ರೀತಿ ಇರ್ಬೋದು.
ಸ್ವಲ್ಪ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು, ತುಂಬ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಹೇಳ್ತಾ ಇದ್ದೇನೆ? ನೀವೆಲ್ಲರೂ ಪವಿತ್ರರಾಗಿ, ನೀವೆಲ್ಲರೂ ಪವಿತ್ರಾತ್ಮಗಳಾಗಿ, ನೀವೆಲ್ಲರೂ ಈ ಪ್ರಪಂಚಕ್ಕೆ ಒಳಿತು ಮಾಡುವಂಥ ಈ ಭೂಮಿ ತಾಯಿಯ ಮಕ್ಕಳಾಗಿ, ಈ ಭೂಮಿ ತಾಯಿಯ ಮಕ್ಕಳು ನಾವೆಲ್ಲರೂ. ಆ ಭೂಮಿ ತಾಯಿಯ ಮಕ್ಕಳಲ್ಲಿಯೂ ಪವಿತ್ರವಾಗಿ ಈ ಭೂಮಿ ತಾಯಿಗೆ ಇನ್ನಷ್ಟು ಸಂತೋಷವನ್ನು ಕೊಡಿ. ಅದೆಲ್ಲ ನಿಮ್ಮಿಂದ ಆಗ್ತದೆ, ಖಂಡಿತವಾಗಿಯೂ ಆಗ್ತದೆ. ಅಷ್ಟು ವಿಚಾರಗಳು ನಿಮ್ಮೊಳಗಿದೆ. ಯಾಕೆ ಹೇಳ್ತಾ ಇದ್ದೇವೆ? ಆಟಿ ತಿಂಗಳು ಮುಗೀತು. ಈ ಆಟಿ ತಿಂಗಳು ಮುಗಿದ ಮೇಲೆ ಎಲ್ಲರವರವರು ಅವರವರ ಸ್ಥಳಕ್ಕೆ ಹೋಗ್ತೀರಿ, ಅವರವರ ಮನೆಗೆ ಹೋಗ್ತೀರಿ. ಇಲ್ಲಿ ತಿಳಿದಂಥ ವಿಚಾರವನ್ನು, ಇಲ್ಲಿ ಸಿಕ್ಕಿದಂಥ ಜ್ಞಾನವನ್ನು ಬೆಳೆಸಿ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕದವರಿಗೂ ಜ್ಞಾನವನ್ನು ಹಂಚಿ ಕೂಡಿದಷ್ಟು ಒಳಿತನ್ನು ಮಾಡಿ. ಈ ಪ್ರಪಂಚದಲ್ಲಿ ಎಲ್ಲರೂ ಕೇಳ್ತಾರ ಇಲ್ವಾ ಗೊತ್ತಿಲ್ಲ, ಒಬ್ಬನಾದರೂ ಕೇಳ್ತಾನೆ ಎಂಬ ನಂಬಿಕೆಯಲ್ಲಿ ನಿಮ್ಮ ಜ್ಞಾನವನ್ನು ಹಂಚಿ. ಖಂಡಿತವಾಗಿಯೂ ಈ ಪ್ರಪಂಚದಲ್ಲಿ ಪವಿತ್ರ ಪವಿತ್ರವಾದ ಜ್ಞಾನವನ್ನು ಕೇಳಲಿಕ್ಕೆ ಈ ಪ್ರಪಂಚದಲ್ಲಿ ಹಾತೊರಿತಾ ಇದ್ದಾರೆ. ಅವರಿಗೆ ಸಿಗ್ತಾ ಇಲ್ಲ ಜ್ಞಾನ, ಒರಿಜಿನಾಲಿಟಿ ಎಂಬುದು ಸಿಗ್ತಾ ಇಲ್ಲ ಅವರಿಗೆ. ಆ ಒರಿಜಿನಾಲಿಟಿ ಏನು ಅಂತೇಳಿ, ಆ ರಿಯಾಲಿಟಿ ಏನು ಅಂತೇಳಿ ನಿಮ್ಮ ನಿಮ್ಮ ಜ್ಞಾನದಿಂದ ಈ ಪ್ರಪಂಚಕ್ಕೆ ತಿಳಿಸಿ. ನೀವು ತಿಳಿಸ್ತೀರಿ, ನಿಮ್ಮಿಂದ ಆಗ್ತದೆ ಎಂಬ ನಂಬಿಕೆ ಮಾತಾಡೋವರಿಗಿರುವ ಕಾರಣ ಇಂಥ ವಿಚಾರವನ್ನು ಹೇಳೋದು. ನಿಮ್ಮಿಂದಾಗಿ ಪ್ರಪಂಚಕ್ಕೆ ಹೋಗಿ ಸೇರುವಾಗ ಆ ಪ್ರಪಂಚದಲ್ಲಿ ಕೂಡ ಅನೇಕ ಭಕ್ತಾದಿಗಳು ಜ್ಞಾನವನ್ನು ಹಿಂಬಾಲಿಸಲಿ ಅಂತೇಳಿ ಹೇಳುವ ಸಂದೇಶ. ಆಟಿ ತಿಂಗಳಿನ ಧರ್ಮರಕ್ಷಾ ಯಜ್ಞದ ಇಪ್ಪತ್ತೆಂಟನೇ ದಿನದ ಜ್ಞಾನಬಿಂದು. thiruchitrambalam. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಗುರುವೇ ಶರಣಂ, ಸದ್ಗುರುವೇ ಶರಣಂ, ಮಹಾಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಗುರುವೇ ಶರಣಂ, ಆದಿಗುರುವೇ ಶರಣಂ. thiruchitrambalam, thiruchitrambalam, thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.